ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ಕರ್ನಾಟಕ ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿ ಪರೀಕ್ಷೆಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಎರಡು ಪಾರ್ಟ್ಗಳನ್ನು ಮಾಡ್ತಾ ಇದ್ದೀನಿ. ಮೊದಲನೇದ್ದು ವಿವರಣೆಯನ್ನು ಕೊಡುವಂಥದ್ದು, ಅಂದರೆ ಫಸ್ಟೇ ಆ ಒಂದು ಕಾನ್ಸೆಪ್ಟ್ಗೆ ಕಂಪ್ಲೀಟ್ ಆಗಿರ್ತಕ್ಕಂತಹ ವಿವರಣೆಯನ್ನು ಕೊಟ್ಟು ನೆಕ್ಸ್ಟ್ ಪ್ರಶ್ನೆಗಳನ್ನು ಮಾಡ್ತಾ ಇದ್ದೀನಿ. ಅಂದರೆ ಮೊದಲು ವಿವರಣೆಯನ್ನು ಕೊಡುವುದು, ನಂತರ ಆ ಒಂದು ವಿವರಣೆಗೆ ಸಂಬಂಧಪಟ್ಟಿರುವಂತಹ, ತೆಗೆದುಕೊಂಡಿರುವಂತಹ ಒಂದು ಅಂಶಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಬಹು ಆಯ್ಕೆ ಪ್ರಶ್ನೆಗಳನ್ನ ವಿಡಿಯೋವನ್ನ ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೀನಿ. ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ, ತಮ್ಮ ಅನಿಸಿಕೆ ಏನಾದರೂ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈಗ ನಾನು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ಎರಡು ಭಾಗಗಳಂತ ಈಗಾಗಲೇ ಹೇಳಿದ್ದೇನೆ. ಮೊದಲನೇದ್ದು ವಿವರಣೆ, ಎರಡನೇದ್ದು ಪ್ರಶ್ನೆಗಳು ಅಂತ. ಹಾಗಾಗಿ ಈಗ ಮೊದಲೇ ವಿವರಣೆಯನ್ನು ನೋಡೋಣ. ಈಗ ಫಸ್ಟಿಗಿರುವಂಥದ್ದು ಸಂಖ್ಯಾ ಪದ್ಧತಿ, ಸಂಖ್ಯೆಗಳ ಬಗ್ಗೆ. ಇದರ ಮೇಲೂ ಕೂಡ ಬಹಳಷ್ಟು ರೀತಿಯ ಪ್ರಶ್ನೆಗಳನ್ನ ಈಗಾಗಲೇ ಕೇಳಿದ್ದಾರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಅನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಸಂಖ್ಯಾ ಪದ್ಧತಿಯಲ್ಲಿ ಬರುವಂಥದ್ದು ಮೊದಲನೇದು ಸ್ವಾಭಾವಿಕ ಸಂಖ್ಯೆಗಳು ಅಂತ. ಎಣಿಕೆಯ ಸಂಖ್ಯೆಗಳಾಗಿರ್ತಕ್ಕಂಥ, ಅಂದ್ರೆ ಈ ಸಂಕೇತವನ್ನ, ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳನ್ನ ಗುರುತಿಸುವಂಥದ್ದು ಯಾವುದು ಅಂದ್ರೆ ಎನ್ ಅನ್ನುವಂತಹ ಸಂಕೇತ. ಎಣಿಕೆಯ ಸಂಖ್ಯೆಗಳು ಅಂದ್ರೆ ಎಣಿಸುವಂತಹ ಸಂಖ್ಯೆಗಳನ್ನ ನಾವು ಸ್ವಾಭಾವಿಕ ಸಂಖ್ಯೆಗಳಂತ ಕರಿತೀವಿ. ಅದು 1, 2, 3, 4, 5 ಡ್ಯಾಶ್ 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 ಈ ರೀತಿಯಾಗಿರ್ತದೆ. ಅಪರಿಮಿತವಾಗಿರ್ತಕ್ಕಂಥವು ಇರ್ತಾವೆ. ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳು ಒಂದರಿಂದ ಪ್ರಾರಂಭವಾಗಿ 1, 2, 3, 4, 5 ಎಷ್ಟಿರ್ತವೆ, ಅಪರಿಮಿತವಾಗಿರ್ತಾವ ಅಂತಕ್ಕಂಥದ್ದು. ಅದನ್ನು ಸೂಚಿಸುವ ಸಂಕೇತ, ಸ್ವಾಭಾವಿಕ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ ಎನ್ ಅನ್ನುವಂಥ ಇದು ಗೊತ್ತಿರುವಂತ ವಿಷಯ. ಆದರೆ ಪ್ರಶ್ನೆಗಳನ್ನು ನೋಡಿದಾಗ ಈ ಅಂಶವನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಂಡಾಗ ಆ ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಬಹುದು. ಹಾಗಾಗಿ ಪ್ರಶ್ನೆಗಳು ಕೂಡ ಇಂಪಾರ್ಟೆಂಟ್ ಇವೆ, ಆ ಪ್ರಶ್ನೆಗಳನ್ನು ಕೂಡ ತಾವು ನೋಡಿ ಅಂತ ಹೇಳುತ್ತಾ, ಎರಡನೇದ್ದು ಪೂರ್ಣ ಸಂಖ್ಯೆಗಳು. ಇದರ ಬಗ್ಗೆನೂ ಕೂಡ ತಮಗೆ ಗೊತ್ತಿದೆ. ಪೂರ್ಣ ಸಂಖ್ಯೆಗಳನ್ನು ಸೂಚಿಸುವಂತಹ ಸಂಕೇತ ಯಾವುದಿಲ್ಲಿ ಡಬ್ಲ್ಯೂ ಅನ್ನುವಂಥದ್ದು. ಹಾಗಾದ್ರೆ ಇದರಲ್ಲಿ ಏನು ಬರ್ತಾವ ಅಂದ್ರೆ ಸೊನ್ನೆಯನ್ನು ಒಳಗೊಂಡಿರ್ತಕ್ಕಂಥ ಸೊನ್ನೆ ಮತ್ತು ಸ್ವಾಭಾವಿಕ ಸಂಖ್ಯೆಗಳು 0, 1, 2, 3, 4, 5 ಡ್ಯಾಶ್ ಡ್ಯಾಶ್ ಈ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ, ಪೂರ್ಣ ಸಂಖ್ಯೆಗಳು ಅಂತ ಕರಿತೀವಿ. ಪೂರ್ಣ ಸಂಖ್ಯೆಗಳಂದ್ರೆ ಸ್ವಾಭಾವಿಕ ಸಂಖ್ಯೆಗಳಿವೆ ಇವು. ಸ್ವಾಭಾವಿಕ ಸಂಖ್ಯೆಗಳ ಜೊತೆಗೆ ಸೊನ್ನೆಯನ್ನ ಸೇರ್ಕೊಂಡಾಗ ಅವು ಪೂರ್ಣ ಸಂಖ್ಯೆಗಳಾಗುತ್ತವೆ. ಇಲ್ಲಿ ಪ್ರಶ್ನೆ ಏನಿರಬಹುದು ಅಂತಕ್ಕಂಥದ್ದು ಒಂದು ನೋಡ್ಕೊಳ್ಳೋಣ. ಈಗ ಸ್ವಾಭಾವಿಕ ಸಂಖ್ಯೆಗಳು ಎಲ್ಲವೂ ಪೂರ್ಣ ಸಂಖ್ಯೆಗಳೇ ಅಂದ್ರೆ ಸ್ವಾಭಾವಿಕ ಸಂಖ್ಯೆಯಲ್ಲಿರುವಂತಹ ಒಂದು ಪೂರ್ಣ ಸಂಖ್ಯೆಯಲ್ಲಿದೆ, ಎರಡು ಪೂರ್ಣ ಸಂಖ್ಯೆಯಲ್ಲಿದೆ, ಮೂರು ಪೂರ್ಣ ಸಂಖ್ಯೆಯಲ್ಲಿದೆ, ನಾಲ್ಕಿದೆ, ಐದಿದೆ, ಈ ರೀತಿ. ಅಂದ್ರೆ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಿವೆ. ಅದನ್ನೇ ರಿವರ್ಸ್ ಆಗಿ ಪ್ರಶ್ನೆಯನ್ನ ಕೇಳಿದಾಗ ತಪ್ಪಾಗುವ ಸಾಧ್ಯತೆ ಇರ್ತದೆ. ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳೇ ಅಂತ ಕೇಳಿದಾಗ ಪೂರ್ಣ ಸಂಖ್ಯೆಗಳಲ್ಲಿ ಇರುವಂತ ಎಲ್ಲವೂ ಸ್ವಾಭಾವಿಕ ಸಂಖ್ಯೆಯಲ್ಲಿ ಇವೆ ಅಂತ ಕೇಳಿದಾಗ ಇಲ್ಲ. ಯಾಕಿಲ್ಲ ಅಂತಂದ್ರೆ ಅಲ್ಲಿ ಸೊನ್ನೆ ಇದೆ ಪೂರ್ಣ ಸಂಖ್ಯೆಯಲ್ಲಿ, ಆದ್ರೆ ಸ್ವಾಭಾವಿಕ ಸಂಖ್ಯೆಯಲ್ಲಿ ಸೊನ್ನೆ ಇಲ್ಲ. ಅಂದ್ರ ಈ ಸೊನ್ನೆಯನ್ನ ಹೊರತುಪಡಿಸಿ ಪೂರ್ಣ ಸಂಖ್ಯೆಗಳೆಲ್ಲವೂ ಸ್ವಾಭಾವಿಕ ಸಂಖ್ಯೆ. ಸೊನ್ನೆಯನ್ನು ಹೊರತುಪಡಿಸಿ ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆ. ಆದರೆ ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆ ಆಗಲ್ಲ, ಯಾಕಂದ್ರೆ ಅಲ್ಲಿ ಪೂರ್ಣ ಸಂಖ್ಯೆಯಲ್ಲಿ ಸೊನ್ನೆ ಇದೆ, ಸ್ವಾಭಾವಿಕ ಸಂಖ್ಯೆಯಲ್ಲಿ ಸೊನ್ನೆ ಇರೋದಿಲ್ಲ. ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ಈ ಕಾನ್ಸೆಪ್ಟ್ ಅನ್ನ ಕ್ಲಿಯರ್ ಮಾಡ್ಕೊಳ್ತಕ್ಕಂಥದ್ದು ಇಂಪಾರ್ಟೆಂಟ್. ನೆಕ್ಸ್ಟ್, ಮುಂದಿನ ಪೂರ್ಣಾಂಕಗಳು ಅನ್ನುವಂಥದ್ದು ಝೆಡ್ ಅನ್ನೋ ಸಂಕೇತ ಇದೆ. ಪೂರ್ಣಾಂಕಗಳನ್ನ ಸೂಚಿಸುವಂತಹ ಸಂಕೇತ ಝೆಡ್ ಇದೆ. ಇಲ್ಲಿ ಯಾವುದಿದೆ ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳು, ಇದು ಸೊನ್ನೆಯನ್ನು ಒಳಗೊಂಡಿರ್ತಕ್ಕಂಥ ಪೂರ್ಣ ಸಂಖ್ಯೆಗಳು, ಕಂಪ್ಲೀಟ್ ಆಗಿರ್ತಕ್ಕಂಥ, ಮತ್ತು ಋಣ ಮತ್ತು ಧನ ಮತ್ತು ಸೊನ್ನೆಯನ್ನು ಒಳಗೊಂಡಿರ್ತಕ್ಕಂಥ ಸಂಖ್ಯೆಗಳನ್ನ ನಾವು ಪೂರ್ಣಾಂಕಗಳು ಅಂತ ಕರಿತೀವಿ. ಇದನ್ನ ಸೂಚಿಸುವಂತಹ ಸಂಕೇತ ಝೆಡ್. ಇಲ್ಲಿ ಮತ್ತೊಂದು ಪ್ರಶ್ನೆಯನ್ನ ಕೇಳೋಣ. ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳೇ, ಪೂರ್ಣಾಂಕಗಳೇ ಅಂತ ಪ್ರಶ್ನೆ ಕೇಳಿದಾಗ ಸ್ವಾಭಾವಿಕ ಸಂಖ್ಯೆಯಲ್ಲಿರುವಂತಹ ಎಲ್ಲ ಸಂಖ್ಯೆಗಳು ಪೂರ್ಣಾಂಕಗಳಲ್ಲಿವೆ, ಆದ್ರೆ ಪೂರ್ಣಾಂಕಗಳಲ್ಲಿರುವಂತಹ ಎಲ್ಲಾ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಲ್ಲಿವೆ ಅಂದ್ರೆ ಇಲ್ಲ. ಯಾಕಿಲ್ಲ ಅಂದ್ರೆ ಪೂರ್ಣಾಂಕಗಳಲ್ಲಿರುವಂತಹ ಸೊನ್ನೆ ಸ್ವಾಭಾವಿಕ ಸಂಖ್ಯೆಯಲ್ಲಿಲ್ಲ, -1 ಅಲ್ಲಿಲ್ಲ, -2 ಇಲ್ಲ. ಹಾಗಾಗಿ ಎಲ್ಲಾ ಪೂರ್ಣಾಂಕಗಳು ಸ್ವಾಭಾವಿಕ ಸಂಖ್ಯೆಗಳು ಅಲ್ಲ ಅಂತ. ಅದೇ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣಾಂಕಗಳು ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ ಅಂತ. ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆ ಯಾವುದು, ಸರಿಯಾದ ಹೇಳಿಕೆ ಯಾವುದು ಅಂತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾರ. ಹಾಗಾಗಿ ಇಲ್ಲಿ ಪೂರ್ಣಾಂಕಗಳು ಅಂದ್ರೆ ಝೆಡ್ ಅನ್ನುವಂತ ಸಂಕೇತ, ಪ್ಲಸ್ ಇರ್ತಕ್ಕಂಥ, ಮೈನಸ್ ಇರ್ತಕ್ಕಂಥ ಮತ್ತು ಸೊನ್ನೆಯನ್ನು ಒಳಗೊಂಡಿರ್ತಕ್ಕಂಥ ಎಲ್ಲವುಗಳನ್ನು ನಾವು ಪೂರ್ಣಾಂಕಗಳು ಅಂತ ಕರಿತೀವಿ. ಮುಂದಿನ ಭಾಗಲಬ್ಧ ಸಂಖ್ಯೆಗಳು ಅಂತ. ಭಾಗಲಬ್ಧ ಸಂಖ್ಯೆಗಳು ಇದನ್ನು ಸೂಚಿಸುವ ಸಂಕೇತ ಕ್ಯೂ ಅಂತಿದೆ. ಯಾವ ಸಂಖ್ಯೆ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಾಗುತ್ತದೆಯೋ ಮತ್ತು ಪಿ ಕ್ಯೂ ಸೇರಿದೆ ಪೂರ್ಣಾಂಕಗಳ ಗಣಕ್ಕೆ ಅಂದ್ರೆ ಇವುಗಳಾಗಿರಬೇಕು. ಪಿ ಮತ್ತು ಕ್ಯೂ ಬೆಲೆಗಳು ಪೂರ್ಣಾಂಕಗಳಲ್ಲಿ ಇವುಗಳಲ್ಲಿ ಯಾವುದಾದ್ರೂ ಒಂದು ಬೆಲೆ ಆಗಿರಬೇಕು. ಆದ್ರೆ ಕ್ಯೂ ಬೆಲೆ ಮಾತ್ರ ಸೊನ್ನೆಗೆ ಸಮ ಇರಬಾರ್ದು, ಅಂದ್ರೆ ಛೇದದಲ್ಲಿ ಜೀರೋ ಇರಬಾರ್ದು. ಇಂತಹ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ? ಭಾಗಲಬ್ಧ ಸಂಖ್ಯೆಗಳು ಅಂತ ನಾವಿದನ್ನ ಕರಿತೀವಿ. ಭಾಗಲಬ್ಧ ಸಂಖ್ಯೆಗಳು ಅಂದಾಗ ಇದರಲ್ಲಿ ಏನೇನು ಬರ್ತಾವ ಅಂದ್ರ ಪೂರ್ಣಾಂಕಗಳು ಬರ್ತಾವ, ಪೂರ್ಣ ಸಂಖ್ಯೆಗಳು ಬರ್ತಾವ, ಸ್ವಾಭಾವಿಕ ಸಂಖ್ಯೆಗಳು ಬರ್ತಾವ ಮತ್ತು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತಕ್ಕಂಥ ಉದಾಹರಣೆಗೆ 2/3 ಇರ್ಬೋದು, 5/7 ಇರ್ಬೋದು, ಇಂಥ ಎಲ್ಲ ಸಂಖ್ಯೆಗಳನ್ನು ಒಟ್ಟಾಗಿ ನಾವೇನಂತ ಕರಿತೀವಿ? ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಮುಂದಿನ ಐದನೇದು ಅಭಾಗಲಬ್ಧ ಸಂಖ್ಯೆಗಳು. ಇದು ಕ್ಯೂ ಡ್ಯಾಶ್ ಅಂದ್ರೆ ಇರ್ಯಾಷನಲ್ ನಂಬರ್ ಅಂತಕ್ಕಂಥ. ಭಾಗಲಬ್ಧ ಸಂಖ್ಯೆಗಳು ಯಾವ ಅಲ್ಲಲ್ಲ, ಅವುಗಳನ್ನ ಹೊರತುಪಡಿಸಿ ಇರ್ತಕ್ಕಂಥ ಸಂಖ್ಯೆಗಳನ್ನ ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಈ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ಇನ್ನೊಂದು ವಿಡಿಯೋವನ್ನು ಮಾಡ್ತಾ ಇರ್ತೀನಿ. ಈಗ ಈ ಒಂದು ಕಾನ್ಸೆಪ್ಟ್ ಅನ್ನು ತಿಳ್ಕೊಂಡು ಸಾಕು. ಭಾಗಲಬ್ಧ ಸಂಖ್ಯೆಗಳಂದ್ರೆ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಬರತಕ್ಕಂಥವೆಲ್ಲವೂ ಭಾಗಲಬ್ಧ, ಬರದೇ ಇರತಕ್ಕಂಥವುಗಳೆಲ್ಲವೂ ಏನಾಗಿರ್ತವ? ಅಭಾಗಲಬ್ಧ ಸಂಖ್ಯೆಗಳು ಅನ್ನುವಂಥದ್ದು. ಇನ್ನ ವಾಸ್ತವ ಸಂಖ್ಯೆಗಳು ಅಂತ, ವಾಸ್ತವ ಸಂಖ್ಯೆಗಳು ಆರ್ ಅನ್ನುವಂಥ ಸಂಕೇತದಿಂದ ಸೂಚಿಸ್ತೀವಿ, ರಿಯಲ್ ನಂಬರ್ಸ್. ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಒಟ್ಟಾಗಿ ಒಟ್ಟುಗೂಡಿಸಿದಾಗ ಆಗುವಂತ ಸಂಖ್ಯೆಗಳನ್ನು ನಾವು ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಒಟ್ಟಾಗಿ ಸೇರಿಸಿದಾಗ ಬರುವಂತವುಗಳನ್ನ ವಾಸ್ತವ ಸಂಖ್ಯೆಗಳು. ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಒಟ್ಟಾಗಿರ್ತಕ್ಕಂಥ ವಾಸ್ತವ. ಇಲ್ಲೊಂದು ಚಿತ್ರವನ್ನು ಕೂಡ ಹಾಕಿದ್ದೇನೆ ಮತ್ತು ಅಲ್ಲಿ ಒಂದು ಚಿತ್ರವನ್ನು ತೋರಿಸ್ತೀನಿ. ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆನೇ ಬೇರೆ, ಅಭಾಗಲಬ್ಧ ಸಂಖ್ಯೆನೇ ಬೇರೆ. ಭಾಗಲಬ್ಧ ಇರ್ತಕ್ಕಂಥವುಗಳು ಬೇರೆ, ಅಭಾಗಲಬ್ಧ ಬೇರೆ. ಹಾಗಾಗಿ ಭಾಗಲಬ್ಧಗಳು ಯಾವುವು, ಅಭಾಗಲಬ್ಧಗಳ ಸಂಖ್ಯೆಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಭಾಗಲಬ್ಧ ಸಂಖ್ಯೆಗಳು ಯಾವುವು, ಭಾಗಲಬ್ಧ ಸಂಖ್ಯೆಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಭಾಗಲಬ್ಧನೇ ಬೇರೆ, ಅಭಾಗಲಬ್ಧ ಸಂಖ್ಯೆಗಳೇ ಬೇರೆ. ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಒಟ್ಟಾಗಿ ಸೇರಿ ಅವು ವಾಸ್ತವ ಸಂಖ್ಯೆಗಳು. ಇವೆಲ್ಲವುಗಳನ್ನ ಸೇರಿದಾಗ ವಾಸ್ತವ. ಹಾಗಾದ್ರೆ ವಾಸ್ತವ ಸಂಖ್ಯೆಗಳಲ್ಲಿ ಏನೇನು ಬರ್ತಾವ ಅಂದ್ರ ಅಭಾಗಲಬ್ಧ ಸಂಖ್ಯೆಗಳು ಬರ್ತಾವ, ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳು ಇವು ಮತ್ತು ಭಾಗಲಬ್ಧ, ಇವೆಲ್ಲವುಗಳನ್ನು ಒಟ್ಟಾಗಿ ನಾವೇನನ್ನು ಕರಿತೀವಿ ಇಲ್ಲಿ? ಭಾಗಲಬ್ಧ ಮತ್ತು ಅಭಾಗಲಬ್ಧಗಳು ಎಲ್ಲವೂ ಕೂಡಿ ನಾವು ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ಇಲ್ಲಿ ಪ್ರಶ್ನೆಗಳನ್ನ, ಬಹಳಷ್ಟು ರೀತಿಯ ಪ್ರಶ್ನೆಗಳನ್ನ ಕೇಳಬಹುದು. ಆ ಪ್ರಶ್ನೆಗಳನ್ನ ನಾವು ನೋಡಿದಾಗ ಗೊತ್ತಾಗುತ್ತೆ. ಇಲ್ಲಿ ಈ ಭಾಗಲಬ್ಧ ಸಂಖ್ಯೆಗಳಿಗೆ ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್ ಅನ್ನು ನೋಡೋಣ. ಉದಾಹರಣೆಗೆ 3 ಡಿವೈಡ್ ಬೈ 5 ಅನ್ನುವಂಥದ್ದು, ಇದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿದೆ, ಇದು ಭಾಗಲಬ್ಧ ಸಂಖ್ಯೆ. ಹಾಗಾದ್ರೆ 1/√2 ಅನ್ನುವಂಥ ಇದು ಭಾಗಲಬ್ಧ ಸಂಖ್ಯೆಯೇ ಅಂತ ಪ್ರಶ್ನೆಯನ್ನ ಕೇಳ್ಕೊಂಡಾಗ, ಹಾಗಾದ್ರೆ ಇದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಇದೆ, ಪಿ ಭಾಗಿಲೆ ಕ್ಯೂ ರೂಪದಲ್ಲಿದೆ. ಓಕೆ, ಮೊದಲನೇ ಕಂಡೀಷನ್ ಆಯ್ತು. ಪಿ ಕ್ಯೂ ಸೇರಿದೆ ಝಡ್ ಗಣಕ್ಕೆ ಅಂತ ಹೇಳಿದ್ದಾರೆ. ಪಿ ಮತ್ತು ಕ್ಯೂ ಬೆಲೆಗಳು ಝಡ್ ಗಣದ ಬೆಲೆಗಳು ಅಂದ್ರೆ ಪೂರ್ಣಾಂಕಗಳ ಆವೇನು? ಇದು ಇಲ್ಲ. ಹಾಗಾಗಿ ಇದು ನಮಗೆ ಭಾಗಲಬ್ಧ ಸಂಖ್ಯೆ ಆಗುವುದಿಲ್ಲ ಅಂತ. ಒಂದು ಉದಾಹರಣೆಗೆ 3 ಡಿವೈಡ್ ಬೈ 0 ಅನ್ನ ಬರೆದೆವು. ಇದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಇದೆ ಅಂತ ಅದ. ಆದ್ರೆ ಕ್ಯೂ ಬೆಲೆ ಸೊನ್ನೆಗೆ ಸಮ ಇರಬಾರದು ಅಂತಿದೆ. ಕ್ಯೂ ಬೆಲೆ ಸೊನ್ನೆಗೆ ಸಮ ಇದ್ದರೆ ಅದು ಭಾಗಲಬ್ಧ ಸಂಖ್ಯೆ ಅಲ್ಲ ಅನ್ನುವಂತ ಕಂಡೀಷನ್ ಇದೆ. ಹಾಗಾಗಿ ಭಾಗಲಬ್ಧ ಎಂದರೆ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಬರಬೇಕು. ಪಿ ಮತ್ತು ಕ್ಯೂಗಳು ಝಡ್ ಗಣಕ್ಕೆ ಸೇರಿರಬೇಕು. ಉದಾಹರಣೆಗೆ ಮತ್ತೊಂದು √3 ಡಿವೈಡ್ ಬೈ 4 ಅಂತ ಬರ್ದೇನೆ. ಇವೆರಡು ಪಿ ಭಾಗಿಲೆ ಕ್ಯೂ ರೂಪದಲ್ಲಿದೆ. ಆದ್ರೆ ಪಿ ಬೆಲೆ ಮತ್ತು ಕ್ಯೂ ಬೆಲೆಗಳು ಏನಾಗಿರ್ಬೇಕು? ಪೂರ್ಣಾಂಕಗಳಾಗಿರ್ಬೇಕು. ಆದ್ರೆ ಪಿ ಬೆಲೆ ಪೂರ್ಣಾಂಕಗಳಾಗಿಲ್ಲ, ಹಾಗಾಗಿ ಇದು ಭಾಗಲಬ್ಧ ಸಂಖ್ಯೆ ಆಗುವುದಿಲ್ಲ, ಇದು ಭಾಗಲಬ್ಧ ಸಂಖ್ಯೆ ಆಗುವುದಿಲ್ಲ, ಇದು ಭಾಗಲಬ್ಧ ಸಂಖ್ಯೆಗಳಾಗುವುದಿಲ್ಲ. ಉದಾಹರಣೆಗೆ ಸ್ವಾಭಾವಿಕ ಸಂಖ್ಯೆಯಲ್ಲಿರುವಂತಹ ಒಂದು ಸಂಖ್ಯೆಯನ್ನು ಬರೀತೀನಿ. ಈ ಸಂಖ್ಯೆ ಭಾಗಲಬ್ಧ ಸಂಖ್ಯೆ ಹೌದು, ಯಾಕಂದ್ರೆ ಇದ್ರ ಕೆಳಗೆ ಒಂದು ಇರುತ್ತೆ. ಪಿ ಭಾಗಿಲೆ ಕ್ಯೂ ರೂಪದಲ್ಲಿದೆ. ಪಿ ಮತ್ತು ಕ್ಯೂಗಳು ಝಡ್ ಗಣಕ್ಕೆ ಸೇರಿವೆ. ಹೀಗಾಗಿ ಇವುಗಳನ್ನು ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ ಅಂತ. ಈ ರೀತಿಯಾಗಿ ಈ ಒಂದು ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಗಳನ್ನು ಒಟ್ಟಾಗಿ ವಾಸ್ತವ ಸಂಖ್ಯೆಗಳನ್ನು ಅಂತ. ಇಲ್ಲಿ ಮತ್ತೊಂದೆರಡು ಪ್ರಶ್ನೆಗಳನ್ನು ಕೇಳಿಕೊಂಡು ಮುಂದಿನ ಬಹು ಆಯ್ಕೆ ಪ್ರಶ್ನೆಗಳಿಗೆ ನಾವು ಹೋಗೋಣ. ಒಂದನೇ ಪ್ರಶ್ನೆ ಏನಿದೆ ಅಂದ್ರೆ, ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳು ಸರಿಯೇ ಅಂತಕ್ಕಂಥ ಪ್ರಶ್ನೆ, ಸರಿಯಾದ ಹೇಳಿಕೆ ಅಂತಕ್ಕಂಥ. ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳೇ, ತಪ್ಪು. ಯಾಕಂದ್ರೆ ಭಾಗಲಬ್ಧನೇ ಬೇರೆ, ಅಭಾಗಲಬ್ಧ ಸಂಖ್ಯೆಗಳೇ ಬೇರೆ. ಯಾವುದೇ ಅಭಾಗಲಬ್ಧ ಸಂಖ್ಯೆ ಭಾಗಲಬ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಭಾಗಲಬ್ಧ ಇರತಕ್ಕಂಥ ಸಂಖ್ಯೆ ಅಭಾಗಲಬ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳು ಭಾಗಲಬ್ಧವೇ ಅಂದ್ರೆ ಈ ಹೇಳಿಕೆ ತಪ್ಪು ಅನ್ನುವಂಥದ್ದು. ಮತ್ತೊಂದು ಪ್ರಶ್ನೆ, ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳೇ ಅಂದ್ರೆ ಹೌದು. ಯಾಕಂದ್ರೆ ವಾಸ್ತವ ಸಂಖ್ಯೆಗಳಲ್ಲಿ ಏನೇನಿವೆ, ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನ ಎಲ್ಲವನ್ನು ಒಟ್ಟಾಗಿ ವಾಸ್ತವ ಸಂಖ್ಯೆ ಅಂತ ಕರಿತೀವಿ. ಹಾಗಾಗಿ ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳು, ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳು. ಆದ್ರೆ ಎಲ್ಲಾ ವಾಸ್ತವ ಸಂಖ್ಯೆಗಳು ಅಭಾಗಲಬ್ಧ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಾ ವಾಸ್ತವ ಸಂಖ್ಯೆಗಳು ಅಭಾಗಲಬ್ಧ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅದರಲ್ಲಿ ಭಾಗಲಬ್ಧ ಸಂಖ್ಯೆಗಳು ಕೂಡ ಇರುತ್ತವೆ. ಅದೇ ರೀತಿ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳೇ ಅಂತ ಕೇಳಿದಾಗ ಇಲ್ಲ, ತಪ್ಪು. ಯಾಕಂದ್ರೆ ಭಾಗಲಬ್ಧ ಸಂಖ್ಯೆಗಳಲ್ಲಿ ಏನೇನ್ ಇರ್ತಾವ ಅಂದ್ರೆ ಸ್ವಾಭಾವಿಕ ಸಂಖ್ಯೆ ಇರ್ತಾವ, ಪೂರ್ಣ ಸಂಖ್ಯೆ ಇರ್ತಾವ, ಪೂರ್ಣಾಂಕಗಳಿರ್ತಾವ, ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೆದಿರ್ತಕ್ಕಂಥ ಸಂಖ್ಯೆ ಇರ್ತಾವ. ಅದಕ್ಕೆ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ 1 2 3 4 5 ಹೊರತುಪಡಿಸಿ ಬೇರೆ ಬೇರೆ ಸಂಖ್ಯೆಗಳು ಕೂಡ ಇದರಲ್ಲಿ ಬಂದಿರ್ತವೆ. ಅದೇ ರೀತಿ ಎಲ್ಲಾ ಪೂರ್ಣಾಂಕಗಳು ಪೂರ್ಣ ಸಂಖ್ಯೆಗಳೇ ಅಂತ ಕೇಳಿದಾಗ ಇದರಲ್ಲಿ ಋಣ ಸಂಖ್ಯೆಗಳು ಇಲ್ಲ. ಎಲ್ಲಾ ಪೂರ್ಣಾಂಕಗಳು ಪೂರ್ಣ ಸಂಖ್ಯೆಗಳೇ ಅಂತ ಕೇಳಿದಾಗ ಇದರಲ್ಲಿ ಧನ ಮತ್ತು ಸೊನ್ನೆಗಳಷ್ಟೇ ಇವೆ, ಋಣ ಸಂಖ್ಯೆಗಳಿಲ್ಲ. ಹಾಗಾಗಿ ಪೂರ್ಣಾಂಕಗಳೆಲ್ಲವೂ ಪೂರ್ಣ ಸಂಖ್ಯೆಗಳಲ್ಲ. ಇದನ್ನ ಉತ್ತರವನ್ನು ಹೆಂಗೆ ಬರೀಬೇಕು ಅನ್ನುವಂಥ ಈಗ ಅಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳಲ್ಲಿ ಅದನ್ನ ವಿವರಣೆಯನ್ನು ಕೊಡ್ತಾ ಇರ್ತೀನಿ. ಇಷ್ಟು ಕಾನ್ಸೆಪ್ಟ್ ಅನ್ನು ಅರ್ಥ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಭಾಗಲಬ್ಧ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು, ವಾಸ್ತವ ಸಂಖ್ಯೆಗಳು. ಇಲ್ಲೊಂದು ಫಿಗರ್ ಕೂಡ ಹಾಕಿದ್ದೇನೆ. ಇಲ್ಲಿ ಎಲ್ಲಾ ಮೇಲ್ಗಡೆ ಹೋದಾಗ ಕರೆಕ್ಟ್ ಆಗಿರುತ್ತೆ. ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು, ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣಾಂಕಗಳು, ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳು, ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳು. ಈ ಕಡೆಯಿಂದ ಹೋದಾಗ ಕರೆಕ್ಟ್ ಆಗಿರುತ್ತೆ. ಅದೇ ರೀತಿ ಎಲ್ಲಾ ಪೂರ್ಣ ಸಂಖ್ಯೆಗಳು ಭಾಗಲಬ್ಧ ಪೂರ್ಣಾಂಕಗಳು, ಎಲ್ಲಾ ಪೂರ್ಣ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳು, ಎಲ್ಲಾ ಪೂರ್ಣ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳು ಸರಿ. ಆದ್ರೆ ವಾಪಸ್ ಬಂದಾಗ ತಪ್ಪಾಗುತ್ತೆ. ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆ ತಪ್ಪು, ಎಲ್ಲಾ ಪೂರ್ಣಾಂಕಗಳು ಸ್ವಾಭಾವಿಕ ಸಂಖ್ಯೆ ವಾಪಸ್ ಬಂದಾಗ ತಪ್ಪಾಗುತ್ತೆ, ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳು ತಪ್ಪಾಗುತ್ತೆ. ಯಾಕಂದ್ರೆ ಪೂರ್ಣ ಸಂಖ್ಯೆಗಳೆಲ್ಲವೂ ಸ್ವಾಭಾವಿಕ ಸಂಖ್ಯೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಪೂರ್ಣ ಸಂಖ್ಯೆಗಳಲ್ಲಿರುವಂತ ಎಲ್ಲವೂ ಸ್ವಾಭಾವಿಕ ಸಂಖ್ಯೆಯಲ್ಲಿ ಇರೋದಿಲ್ಲ, ಇಲ್ಲಿ ಸೊನ್ನೆ ಇರೋದಿಲ್ಲ. ಹಾಗಾಗಿ ತಪ್ಪಾಗುತ್ತೆ ಅಂತ. ಈ ಕಡೆಯಿಂದ ಹೋದ್ರೆ ಕರೆಕ್ಟ್ ಆಗುತ್ತೆ, ಆ ಕಡೆಯಿಂದ ಬಂದಾಗ ತಪ್ಪಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ಇಷ್ಟು ಕಾನ್ಸೆಪ್ಟ್ ಅನ್ನ ಆಯ್ತು. ಈಗ ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡೋಣ ಅಂತ ಹೇಳುತ್ತಾ ಒಂದನೇ ಪ್ರಶ್ನೆಯನ್ನ ನೋಡೋಣ.
ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆ, ರಾಂಗ್ ಇರ್ತಕ್ಕಂಥದ್ದು. ಎಲ್ಲವುಗಳು ಸರಿ ಇರ್ತಾವ, ಕೆಲವೊಂದು ಅಂದ್ರೆ ಒಂದು ಹೇಳಿಕೆ ಮಾತ್ರ ತಪ್ಪಾಗಿರುತ್ತೆ. ಆ ಹೇಳಿಕೆ ಯಾವುದು ಅಂತಕ್ಕಂಥದ್ದು ಪ್ರಶ್ನೆಯನ್ನು ಕೇಳಿದ್ದಾರೆ. ತಪ್ಪಾದ ಹೇಳಿಕೆಗಳು ಯಾವುವು ಈ ನಾಲ್ಕರಲ್ಲಿ ಅನ್ನುವಂಥದ್ದು. ಮೊದಲನೇ ಹೇಳಿಕೆಯನ್ನು ತಗೊಳ್ಳೋಣ. ಆನ್ಸರ್ ಅನ್ನ ಹೇಗೆ ಬಿಡಿಸ್ಬೇಕು ಅಂತಕ್ಕಂಥನ ನೋಡ್ತಕ್ಕಂಥ ಇಂಪಾರ್ಟೆಂಟ್ ಇದೆ. ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣಾಂಕಗಳು. ಸ್ವಾಭಾವಿಕ ಸಂಖ್ಯೆ ಅಂದ ತಕ್ಷಣ ಇಲ್ಲಿ ಬರೆಯೋಣ 1, 2, 3, 4 dash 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 dash. ಆನಂತರ ಎಲ್ಲಾ ಸ್ವಾಭಾವಿಕ ಸಂಖ್ಯೆ ಇತ್ತು, ಪೂರ್ಣ ಸಂಖ್ಯೆಗಳನ್ನ ಬರೆಯೋಣ. ಪೂರ್ಣ ಸಂಖ್ಯೆಗಳು 0, 1, 2, 3 dash dash dash. ಇಲ್ಲಿ ನೋಡ್ರಿ, ಇವೆಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು ಅಂತ ಕೇಳಿದ್ದಾರೆ. ಸ್ವಾಭಾವಿಕ ಸಂಖ್ಯೆಗಳಲ್ಲಿರುವಂತ ಎಲ್ಲವೂ ಪೂರ್ಣ ಸಂಖ್ಯೆಯಲ್ಲಿ ಇವೆ. ಒಂದಿದೆ, ರೈಟ್, 2 ಇದೆ, 3 ಇದೆ, 4 ಇದೆ. ಅಂದ್ರೆ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು ಅಂತಕ್ಕಂಥ ಸರಿಯಾದ ಹೇಳಿಕೆ ಇದೆ. ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳಲ್ಲಿರುವಂತ ಎಲ್ಲಾ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಲ್ಲಿ ಇವೆ ಅನ್ನುವಂಥ. ಹಾಗಾಗಿ ಈ ಹೇಳಿಕೆ ಸರಿಯಾದ ಹೇಳಿಕೆ ಆಯ್ತು. ಒಂದನೇದು ಏನಾಯ್ತು, ಇದು ರೈಟ್ ಆಯ್ತು. ರಾಂಗ್ ಆಗಿರ್ತಕ್ಕಂಥ ಯಾವ್ದು ಅಂತ ಗುರುತನ್ನ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟ್ ಎರಡನೇದನ್ನ ನೋಡೋಣ. ಎರಡನೇ ಹೇಳಿಕೆ, 0 ಹೊರತುಪಡಿಸಿ ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆ. ಪೂರ್ಣ ಸಂಖ್ಯೆಗಳನ್ನ ಬರೆಯೋಣ. ಯಾವುದನ್ನ ಹೊರತುಪಡಿಸಿ? ಸೊನ್ನೆಯನ್ನು ಹೊರತುಪಡಿಸಿ ಎಲ್ಲಾ ಪೂರ್ಣ ಸಂಖ್ಯೆ. ಸೊನ್ನೆಯನ್ನ ಬಿಟ್ಟಾಗ ಉಳಿದಿರ್ತಕ್ಕಂಥ ಪೂರ್ಣ ಸಂಖ್ಯೆಗಳು ಯಾವಿರ್ತಾವ? 1, 2, 3, 4, 5 dash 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 dash. ಸೊನ್ನೆಯನ್ನ ಹೊರತುಪಡಿಸಿ ಪೂರ್ಣ ಸಂಖ್ಯೆಗಳು ಅಂತ ಇದೆ ಪ್ರಶ್ನೆ. ಹಾಗಾಗಿ ಸೊನ್ನೆಯನ್ನ ನಾ ಬಿಟ್ಟಿನಿ, ಪೂರ್ಣ ಸಂಖ್ಯೆಗಳಲ್ಲಿ ಸೊನ್ನೆಯನ್ನ ಬಿಟ್ಟಿನಿ. ಎಲ್ಲಾ ಪೂರ್ಣ ಸಂಖ್ಯೆಗಳು ಅಂದ್ರೆ ಸೊನ್ನೆ ಹೊರತುಪಡಿಸಿ ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆ. ಸ್ವಾಭಾವಿಕ ಸಂಖ್ಯೆ ಅಂದ್ರೆ 1, 2, 3, 4, 5 dash dash dash. ಹಾಗಾದ್ರೆ ನೋಡಿ, ಈಗ ಸೊನ್ನೆಯನ್ನ ಹೊರತುಪಡಿಸಿರುವಂತ ಇವು ಪೂರ್ಣ ಸಂಖ್ಯೆಗಳು, ಇವು ಪೂರ್ಣ ಸಂಖ್ಯೆಗಳು, ಇವು ಸ್ವಾಭಾವಿಕ ಸಂಖ್ಯೆಗಳು. ಸೊನ್ನೆಯನ್ನ ಹೊರತುಪಡಿಸಿ ಬರೆದಿರ್ತಕ್ಕಂಥ ಪೂರ್ಣ ಸಂಖ್ಯೆಗಳೆಲ್ಲವೂ ಸ್ವಾಭಾವಿಕ ಸಂಖ್ಯೆಯಲ್ಲಿ ಇವೆ ಅಂದ್ರೆ ಇವೆ. ನೋಡಿ, ಒಂದಿದೆ, ಎರಡಿದೆ, ಮೂರಿದೆ, ನಾಲ್ಕಿದೆ, ಐದಿದೆ, ಹೀಗೆ ಕಂಟಿನ್ಯೂ ಆಗಿದೆ. ಹಾಗಾದ್ರೆ ಈ ಹೇಳಿಕೆ ಕೂಡ ಸರಿಯಾಯ್ತು. ನಮಗೆ ಕೇಳಿದ್ದು ತಪ್ಪಾದ ಹೇಳಿಕೆ ಅಂತ ಪ್ರಶ್ನೆ ಇದೆ. ಈಗ ನೆಕ್ಸ್ಟ್ ಮುಂದಿನ ಒಂದು ಹೇಳಿಕೆಯನ್ನು ನೋಡೋಣ. ಎಲ್ಲಾ ಪೂರ್ಣ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳನ್ನು ಇಲ್ಲಿ ಬರೆದಿದ್ದೇನೆ. ಪೂರ್ಣ ಸಂಖ್ಯೆಗಳು, ಎಲ್ಲಾ ಪೂರ್ಣ ಸಂಖ್ಯೆಗಳು ಪೂರ್ಣಾಂಕಗಳು ಅಂತ ಕೇಳಿದ್ದಾರೆ. ಅಂದ್ರೆ ಪೂರ್ಣ ಸಂಖ್ಯೆಗಳೆಲ್ಲವೂ ಪೂರ್ಣಾಂಕಗಳಲ್ಲಿವೆ ಇವೆ. 0 ಇದೆ, 1 ಇದೆ, 2 ಇದೆ, 3, ಈ ರೀತಿ ಎಲ್ಲಾ ಸಂಖ್ಯೆಗಳು. ಹಾಗಾದ್ರೆ ಎಲ್ಲಾ ಪೂರ್ಣ ಸಂಖ್ಯೆಗಳು ಪೂರ್ಣಾಂಕಗಳಲ್ಲಿ ಇವೆ. ಹಾಗಾದ್ರೆ ಈ ಹೇಳಿಕೆ ಕೂಡ ಸರಿ. ಹಾಗಾದ್ರೆ ನಮಗ್ ಕೇಳಿದ್ದು ತಪ್ಪಾದ ಹೇಳಿಕೆ ಇನ್ನು ಒಂದು ಉಳಿತು ಲಾಸ್ಟ್ ಇನ್, ಅದೊಂದು ಕೂಡ ಚೆಕ್ ಮಾಡೋಣ. ಈಗ ನಾಲ್ಕನೇ ಹೇಳಿಕೆ, ಇವು ಮೂರಂತೂ ಕರೆಕ್ಟ್ ಆಗಿವೆ. ಹಾಗಾದ್ರೆ ಇದು ತಪ್ಪಾದ ಹೇಳಿಕೆ ಇರಲೇಬೇಕು, ಆದರೂ ಕೂಡ ಅದನ್ನ ಚೆಕ್ ಮಾಡಲೇಬೇಕು ನಾವು. ಎಲ್ಲಾ ಪೂರ್ಣಾಂಕಗಳು, ಇದೇನಿದೆ ಪೂರ್ಣಾಂಕಗಳಿದೆ, ಇದೇನಿದೆ ಸ್ವಾಭಾವಿಕ ಸಂಖ್ಯೆ ಇದೆ.
ಎಲ್ಲಾ ಪೂರ್ಣಾಂಕಗಳು ಸ್ವಾಭಾವಿಕ ಸಂಖ್ಯೆ ಅಂತ ಹೇಳಿದ್ದಾರೆ. ಪೂರ್ಣಾಂಕಗಳಲ್ಲಿರುವಂತ ಎಲ್ಲಾ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಆವೇನು ಅಂತ ಕೇಳಿದ್ದಾರೆ. ಪೂರ್ಣಾಂಕಗಳಲ್ಲಿರ್ತಕ್ಕಂಥ -3 ಸ್ವಾಭಾವಿಕ ಸಂಖ್ಯೆಯಲ್ಲಿಲ್ಲ, -2 ಇಲ್ಲ, -1 ಇಲ್ಲ, 0 ಇಲ್ಲ. ಹಾಗಾದ್ರೆ ಪೂರ್ಣಾಂಕಗಳಲ್ಲಿರುವಂತ ಎಲ್ಲಾ ಸಂಖ್ಯೆಗಳು ಅಂದ್ರೆ ಎಲ್ಲಾ ಪೂರ್ಣಾಂಕಗಳು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಹೇಳಿಕೆ ತಪ್ಪಾದ ಉತ್ತರ ಇದೆ. ಹಾಗಾದ್ರೆ ನಮಗೆ ಕೇಳಿರ್ತಕ್ಕಂಥದ್ದು ತಪ್ಪಾದ ಉತ್ತರ ಅಂದ್ರೆ ಸರಿಯಾದ ಉತ್ತರ ನಾವು ಯಾವುದನ್ನ ಗುರುತಿಸ್ಬೇಕಂದ್ರೆ ಇದರಲ್ಲಿ ಆನ್ಸರ್ ಯಾವುದು ಅಂತಂದ್ರೆ ಡಿದು ಸರಿಯಾದ ಉತ್ತರ. ಅಂದ್ರೆ ತಪ್ಪಾದ ಹೇಳಿಕೆ ಯಾವುದಿದೆ? ಡಿದು ತಪ್ಪಾದ ಹೇಳಿಕೆ ಇದೆ. ಎಲ್ಲಾ ಪೂರ್ಣಾಂಕಗಳು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿದ್ದಾರೆ. ಈ ಹೇಳಿಕೆ ತಪ್ಪಿದೆ, ಯಾಕಂದ್ರೆ ಪೂರ್ಣಾಂಕಗಳಲ್ಲಿರುವಂತ ಎಲ್ಲ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಯಲ್ಲಿ ಇಲ್ಲ ಅನ್ನುವಂಥದ್ದು. ಈ ರೀತಿ ಒಂದನೇ ಪ್ರಶ್ನೆಯ ಈ ರೀತಿಯಾದಂತಹ ಪ್ರಶ್ನೆಯನ್ನು ತೆಗೆದುಕೊಳ್ಳಿ. ಈ ರೀತಿಯಾದ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳಬಹುದು. ಹಾಗಾಗಿ ಮತ್ತೆ ಈಗ ಎರಡನೇ ಪ್ರಶ್ನೆಯನ್ನು ನೋಡೋಣ. ಆ ಪ್ರಶ್ನೆಯನ್ನು ನೋಡೋಣ. ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಕರೆಕ್ಟ್ ಯಾವುದಿದೆ ಅಂತ ಪ್ರಶ್ನೆಯನ್ನು ಕೇಳ್ಯಾರ. ಸರಿಯಾದ ಹೇಳಿಕೆ ಒಂದೊಂದು ಪ್ರಶ್ನೆ ನೋಡೋಣ. ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳು. ಈಗಾಗಲೇ ಒಂದು ಡಯಾಗ್ರಾಮ್ ಅನ್ನು ಹಾಕಿದೆ. ಈ ಕಡೆ ಇರ್ತಕ್ಕಂಥದ್ದು ಭಾಗಲಬ್ಧ, ಈ ಕಡೆ ಇರ್ತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆ. ಒಟ್ಟಾಗಿ ನಾವು ಏನಂತ ಕರಿತೀವಿ? ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ ಅಂತ ಚಿತ್ರವನ್ನ ಹಾಕಿದ್ದೆವು. ಹಾಗಾಗಿ ಎಲ್ಲಾ ಭಾಗಲಬ್ಧ ಸಂಖ್ಯೆ ಅಂದ್ರೆ ಇದು ಭಾಗಲಬ್ಧ ಸಂಖ್ಯೆ, ಇದು ಅಭಾಗಲಬ್ಧ ಸಂಖ್ಯೆ. ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳೆಲ್ಲವೂ ಅಭಾಗಲಬ್ಧ ಸಂಖ್ಯೆನಾ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಹೇಳಿಕೆ ಸರಿಯೋ ಅಥವಾ ತಪ್ಪು ಅಂತ ನಾವು ನೋಡಬೇಕಾಗಿದೆ. ಸರಿಯಾದ ಹೇಳಿಕೆ ಇದ್ರೆ ಅದನ್ನ ಆನ್ಸರ್ ಅನ್ನ ಹಾಕ್ತೀವಿ. ಹಾಗಾದ್ರೆ ಭಾಗಲಬ್ಧನೇ ಬೇರೆ, ಅಭಾಗಲಬ್ಧ ಸಂಖ್ಯೆಗಳೇ ಬೇರೆ ಅಂತ ಈಗಾಗಲೇ ವಿವರಣೆಯನ್ನು ಕೊಟ್ಟಿದ್ದೇನೆ. ಭಾಗಲಬ್ಧ ಸಂಖ್ಯೆಗಳು ಯಾವುವು ಅಭಾಗಲಬ್ಧ ಅಲ್ಲ, ಅಭಾಗಲಬ್ಧ ಸಂಖ್ಯೆಗಳು ಯಾವುವು ಭಾಗಲಬ್ಧ ಸಂಖ್ಯೆಗಳಾಗುವುದಿಲ್ಲ. ಹಾಗೆ ಒಂದನೇ ಹೇಳಿಕೆ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿದ್ದಾರೆ. ಈ ಹೇಳಿಕೆ ಏನಾಗಿದೆ? ತಪ್ಪಿದೆ. ತಪ್ಪಿದೆ ಅಂದ್ರೆ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಅಭಾಗಲಬ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅವು ಬೇರೆ ಇವು ಬೇರೆ. ಒಂದನೇ ಹೇಳಿಕೆ ಹೋಯ್ತು. ಎರಡನೇ ಬೀದ್ ಬರೋಣ. ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳು ಪೂರ್ಣಾಂಕಗಳು. ನೋಡಿ, ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳು ಪೂರ್ಣಾಂಕಗಳು ಎಲ್ಲಿ ಬರ್ತಾವ? ಇದರಲ್ಲಿ ಬರ್ತಾವ. ಪೂರ್ಣ ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳು ಅಂತ. ಎಲ್ಲಾ ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆಗಳು ಯಾವುವು ಭಾಗಲಬ್ಧನೇ ಅಲ್ಲ ಅಂದಮೇಲೆ ಎಲ್ಲಾ ಯಾವುದೇ ಅಭಾಗಲಬ್ಧ ಸಂಖ್ಯೆ ಸ್ವಾಭಾವಿಕ ಸಂಖ್ಯೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಅಭಾಗಲಬ್ಧ ಸಂಖ್ಯೆ ಪೂರ್ಣ ಸಂಖ್ಯೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಅಭಾಗಲಬ್ಧ ಸಂಖ್ಯೆ ಪೂರ್ಣಾಂಕಗಳು ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವುದೇ ಅಭಾಗಲಬ್ಧ ಸಂಖ್ಯೆ ಭಾಗಲಬ್ಧನೇ ಅಲ್ಲ ಅಂದಮೇಲೆ ಭಾಗಲಬ್ಧದಲ್ಲಿ ಬರುವಂತ ಎಲ್ಲ ಸಂಖ್ಯೆಗಳು ಯಾವ ಅಭಾಗಲಬ್ಧದಲ್ಲಿ ಇರುವುದಿಲ್ಲ. ಹಾಗಾಗಿ ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳು ಪೂರ್ಣಾಂಕಗಳು ಅಂದ್ರೆ ಈ ಹೇಳಿಕೆ ಕೂಡ ಏನಾಗಿದೆ? ತಪ್ಪಾಗಿದೆ. ಯಾವುದೇ ಅಭಾಗಲಬ್ಧ ಸಂಖ್ಯೆಯು ಸ್ವಾಭಾವಿಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಅಭಾಗಲಬ್ಧ ಸಂಖ್ಯೆಯು ಪೂರ್ಣ ಸಂಖ್ಯೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಅಭಾಗಲಬ್ಧ ಸಂಖ್ಯೆಯು ಪೂರ್ಣಾಂಕಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಅಭಾಗಲಬ್ಧ ಸಂಖ್ಯೆಯು ಭಾಗಲಬ್ಧ ಸಂಖ್ಯೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾಗಲಬ್ಧನೇ ಬೇರೆ, ಅಭಾಗಲಬ್ಧ ಸಂಖ್ಯೆಗಳೇ ಬೇರೆ. ಎರಡನೇ ಹೇಳಿಕೆ ಕೂಡ ತಪ್ಪಾಯ್ತು.
ಇನ್ನು ಸಿ, ಎಲ್ಲಾ ವಾಸ್ತವ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳು. ವಾಸ್ತವ ಸಂಖ್ಯೆಗಳೆಲ್ಲವೂ ಅಭಾಗಲಬ್ಧ ಅಂತ ಇಲ್ಲ, ತಪ್ಪು. ವಾಸ್ತವ ಸಂಖ್ಯೆ ಅಂದ್ರೆ ಏನಿರ್ತವ? ಭಾಗಲಬ್ಧ ಮತ್ತು ಅಭಾಗಲಬ್ಧಗಳನ್ನು ಎರಡೂ ಕೂಡಿಸಿದಾಗ ಎರಡೂ ಟೋಟಲ್ ಆಗಿ ವಾಸ್ತವ ಸಂಖ್ಯೆ ಅಂತ ಕರಿತೀವಿ. ಪ್ರಶ್ನೆ ಏನಿದೆ? ಎಲ್ಲಾ ವಾಸ್ತವ ಸಂಖ್ಯೆಗಳು, ವಾಸ್ತವ ಸಂಖ್ಯೆಗಳೆಲ್ಲ ಕೆಳಗಡೆ ಬಂದಾಗ ತಪ್ಪಾಗುತ್ತೆ. ವಾಸ್ತವ ಸಂಖ್ಯೆಗಳೆಲ್ಲ ಅಭಾಗಲಬ್ಧ ಸಂಖ್ಯೆಗಳಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ವಾಸ್ತವ ಸಂಖ್ಯೆಯಲ್ಲಿ ಭಾಗಲಬ್ಧನೂ ಕೂಡ ಇರ್ತಾವ. ಅದಕ್ಕಾಗಿ ಈ ಹೇಳಿಕೆ ಕೂಡ ತಪ್ಪಾದ ಹೇಳಿಕೆ. ಬೇಕು ಅಂತಾನೆ ಕೊನೆಯ ಉತ್ತರವನ್ನು ತೆಗೆದುಕೊಂಡು, ಯಾಕಂದ್ರೆ ಇದೆಲ್ಲದರ ವಿವರಣೆಯನ್ನು ಮಾಡ್ಲಿಕ್ಕೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಕೊನೆ ತಗೊಂಡು. ಲಾಸ್ಟ್ ಕ್ವಶನ್ ನೋಡ್ರಿ, ಎಲ್ಲಾ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನ ವಾಸ್ತವಿಕ. ನೋಡಿ, ಇದು ಕರೆಕ್ಟ್ ಇದೆ. ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಒಟ್ಟಾಗಿ ನಾವು ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ಎಲ್ಲಾ ವಾಸ್ತವ ಸಂಖ್ಯೆಗಳು ಅಭಾಗಲಬ್ಧ ಆಗ್ಲಿಕ್ಕೂ ಸಾಧ್ಯ ಇಲ್ಲ, ಎಲ್ಲಾ ವಾಸ್ತವ ಸಂಖ್ಯೆಗಳು ಭಾಗಲಬ್ಧ ಇರ್ಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲಾ ವಾಸ್ತವ ಸಂಖ್ಯೆಗಳು ಭಾಗಲಬ್ಧ ಅಂದ್ರೆ ಅದರಲ್ಲಿ ಅಭಾಗದ ಬಿಟ್ಟಂಗ ಆಗ್ತದ. ಎಲ್ಲಾ ವಾಸ್ತವ ಸಂಖ್ಯೆಗಳು ಅಭಾಗಲಬ್ಧ ಅಂದ್ರೆ ಭಾಗಲಬ್ಧ ಬಿಟ್ಟಂಗ ಆಗ್ತದ. ಹಾಗಾಗಿ ಎಲ್ಲಾ ವಾಸ್ತವ ಸಂಖ್ಯೆಗಳು ಬರೀ ಭಾಗಲಬ್ಧ ಆಗ್ಲಿಕ್ಕೂ ಸಾಧ್ಯ ಇಲ್ಲ, ಎಲ್ಲಾ ವಾಸ್ತವ ಸಂಖ್ಯೆಗಳು ಬರೀ ಅಭಾಗಲಬ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಕೆಳಗಡೆ ಬಂದಾಗ ತಪ್ಪಾಗುತ್ತೆ. ಹಾಗಾಗಿ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಲ್ಲಿ ಇರ್ತಾವ, ಎಲ್ಲಾ ಅಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಲ್ಲಿ ಇರ್ತಾವ. ಆದ್ರೆ ಇಲ್ಲಿ ಏನಿದೆ? ಎಲ್ಲಾ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆ ಎಲ್ಲವುಗಳನ್ನ ವಾಸ್ತವ ಸಂಖ್ಯೆ ಎನ್ನುತ್ತೇವೆ ಅಂತ ಅರ್ಥ ಇದೆ. ಎಲ್ಲಾ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳು. ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಎಲ್ಲವನ್ನ ನಾವೇನು ಕರಿತೀವಿ? ವಾಸ್ತವ ಸಂಖ್ಯೆ. ಹಾಗಾಗಿ ಈ ಹೇಳಿಕೆ ಸರಿ ಇದೆ. ನಮಗೆ ಸರಿಯಾದ ಹೇಳಿಕೆ ಯಾವ್ದು ಅಂತ ಕೇಳಿದ್ದಾರೆ. ಹಾಗಾದ್ರೆ ಆನ್ಸರ್ ಯಾವ್ದಿದೆ ಅಂದ್ರೆ ಡಿ, ಇದು ಸರಿಯಾದ ಉತ್ತರ ಅನ್ನುವಂಥದ್ದು. ಸರಿಯಾದ ಹೇಳಿಕೆ ಇದು ಇದೆ, ಡಿ ಉತ್ತರ ಸರಿಯಾದ ಹೇಳಿಕೆ. ಮತ್ತೆ ಈಗ ಮೂರನೇ ಪ್ರಶ್ನೆ, ತಪ್ಪಾದ ಹೇಳಿಕೆ ಅಂತಿದೆ. ಮತ್ತೆ ಇಲ್ಲಿ ತಪ್ಪಾದ ಹೇಳಿಕೆ, ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿ, ತಪ್ಪು ಯಾವುದಿದೆ ಅಂತಕ್ಕಂಥನ್ನ ಕಂಡುಹಿಡಿಬೇಕಾಗಿದೆ. ಫಸ್ಟ್ ಪ್ರಶ್ನೆಯನ್ನು ನೋಡೋಣ. ಅದರಲ್ಲಿ ಆಪ್ಷನ್ ಎ, ಯಾವುದೇ ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳಿವೆ. ಇದು ಸರಿಯಾದ ಉತ್ತರ ಇದೆ. ಯಾಕಂದ್ರೆ ನಾವು ಯಾವುದೇ ಎರಡು 1 ಮತ್ತು 2 ಮತ್ತು 3 ತೆಗೆದುಕೊಂಡಿವಿ, ಇದರ ಮಧ್ಯದಲ್ಲಿ ಎಷ್ಟು ಬೇಕಷ್ಟು ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಬರೀಬಹುದು. ಹಾಗಾಗಿ ಯಾವುದೇ ಎರಡು ಸಂಖ್ಯೆಗಳ ನಡುವೆ ಅಪರಿಮಿತವಾಗಿರ್ತಕ್ಕಂಥ ಭಾಗಲಬ್ಧ ಸಂಖ್ಯೆಗಳಿವೆ ಅನ್ನುವಂಥ ಹೇಳಿಕೆ ಇದೆ. ಇದಕ್ಕೆ ಮುಂದೆ ಇನ್ನೂ ಹೆಚ್ಚಿನ ವಿವರಣೆಯನ್ನು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ. ಒಂದು ಅಂದ್ರೆ ಯಾವುದೇ ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳಿರ್ತವೆ. ನೆನಪಿಟ್ಟುಕೊಳ್ಳಿ, ಯಾವುದೇ ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳು, ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳಿವೆ ಅನ್ನುವಂಥ ಹೇಳಿಕೆ. ಇದು ಹೇಳಿಕೆ ಸರಿಯಾಗಿದೆ. ನಮಗೆ ಕೇಳಿದ್ದು ತಪ್ಪಾದ ಹೇಳಿಕೆ, ಆನ್ಸರ್ ಅಲ್ಲ ಇದು, ತಪ್ಪು ಸರಿ ಇದೆ ವಾಕ್ಯ, ಅಂದ್ರೆ ಹೇಳಿಕೆ ಸರಿ ಇದೆ ಅಂತ ರೈಟ್ ಹಾಕ್ತಾ ಇದ್ದೇನೆ.
ಎರಡನೇದು, 1 ಮತ್ತು 2ರ ನಡುವೆ ಅಪರಿಮಿತ ಭಾಗ. ಮತ್ತೆ ಅದೇ ಪ್ರಶ್ನೆ ಏನಿದೆ ಇಲ್ಲಿ, ಯಾವುದೇ ಎರಡು ದತ್ತ ಭಾಗಲಬ್ಧ ಸಂಖ್ಯೆಯನ್ನು ಕೊಟ್ಟಿದ್ದೀನಿ, ಇಲ್ಲಿ ಭಾಗಲಬ್ಧಗಳನ್ನು ಕೊಟ್ಟಿದ್ದೇನೆ. 1 ಮತ್ತು 2ರ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳಿವೆ. ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳಿವೆ. ಹಾಗಾಗಿ ಈ ಹೇಳಿಕೆ ಕೂಡ ಸರಿ ಇದೆ. ನಮಗೆ ಕೇಳಿದ ಹೇಳಿಕೆ ತಪ್ಪಿರ್ತಕ್ಕಂಥದ್ದು. ಮೂರನೇದು, 1 ಭಾಗಿಲೆ √2 ಒಂದು ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನಾಗಿರ್ಬೇಕು? ಪಿ ಭಾಗಿಲೆ ಕ್ಯೂ ರೂಪದಲ್ಲಿರಬೇಕು. ಪಿ ಮತ್ತು ಕ್ಯೂಗಳು ಝಡ್ ಗಣಕ್ಕೆ, ಪೂರ್ಣಾಂಕಗಳ ಗಣಕ್ಕೆ ಸೇರಿರಬೇಕು. ಕ್ಯೂ ಬೆಲೆ 0 ಇರಬಾರ್ದು. ಪಿ ಭಾಗಿಲೆ ಕ್ಯೂ ರೂಪದಲ್ಲಿದೆ, ಓಕೆ ಸರಿ. ಕ್ಯೂ ಬೆಲೆ 0ಗೆ ಸಮ ಇರಬಾರ್ದು, ಸರಿ. ಹಾಗಾದ್ರೆ ಈ ಹೇಳಿಕೆ ಇಲ್ಲಿ ತಪ್ಪಾಗ್ತದೆ. ಪಿ ಮತ್ತು ಕ್ಯೂಗಳು ಏನಾಗಿರ್ಬೇಕು? ಝಡ್ ಗಣಕ್ಕೆ ಸೇರಿರಬೇಕು. ಝಡ್ ಗಣ ಅಂದ್ರೆ ಯಾವುದು? ಪೂರ್ಣಾಂಕಗಳು dash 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 -3 -2 -1 0 1 2 3 ಇಂಥ ಸಂಖ್ಯೆಗಳನ್ನು ಇರಬೇಕಾಗಿತ್ತು. ಪಿ ಭಾಗಿಲೆ ಕ್ಯೂ ಬೆಲೆ ಇದೆ ಅಂದ್ರೆ ಪಿ ಬೆಲೆಯಲ್ಲಿ ಒಂದಿದೆ, ಕರೆಕ್ಟ್ ಇದೆ. ಈ ಪೂರ್ಣ ಸಂಖ್ಯೆ ಪೂರ್ಣಾಂಕಗಳಲ್ಲಿ ಇರ್ತಕ್ಕಂಥ ಪಿ ಮತ್ತು ಕ್ಯೂ ಬೆಲೆಗಳು ಪೂರ್ಣಾಂಕಗಳ ಗಣಕ್ಕೆ, ಝಡ್ ಗಣಕ್ಕೆ ಸೇರಿರಬೇಕು ಅಂತಿದೆ. ಇಲ್ಲಿ ಪಿ ಝಡ್ ಗಣಕ್ಕೆ ಸೇರಿದೆ, ಕ್ಯೂ ಝಡ್ ಗಣಕ್ಕೆ ಸೇರಿಲ್ಲ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ನಮಗ್ ಕೇಳಿದ್ದು ತಪ್ಪಾಗಿರುವ ಹೇಳಿಕೆ ಅಂದ್ರೆ ಆನ್ಸರ್ ಯಾವ್ದಿಲ್ಲಿ? ಆನ್ಸರು ಸಿ ಇದು ಸರಿಯಾದ ಉತ್ತರ. ತಪ್ಪಾದ ಹೇಳಿಕೆ ಇದಿದೆ. ಕೊನೆಯದೊಂದು ನೋಡ್ಬಿಡೋಣ. 3/7 ಒಂದು ಭಾಗಲಬ್ಧ ಸಂಖ್ಯೆ, ಪಿ ಭಾಗಿಲೆ ಕ್ಯೂ ರೂಪದಲ್ಲಿದೆ. ಪಿ ಮತ್ತು ಕ್ಯೂಗಳು ಝಡ್ ಗಣಕ್ಕೆ ಸೇರಿವೆ, ಝಡ್ ನಲ್ಲಿ ಇವೆ. 3 ಮತ್ತು 7 ಝಡ್ ಗಣದಲ್ಲಿವೆ ಮತ್ತು ಕ್ಯೂ ಬೆಲೆ 0 ಆಗಿಲ್ಲ, 0 ಇಲ್ಲ. ಹಾಗಾಗಿ ಈ ಹೇಳಿಕೆ ಕೂಡ ಸರಿ ಇದೆ. ತಪ್ಪಾದ ಹೇಳಿಕೆ ಅಂತ ಪ್ರಶ್ನೆ ಕೇಳಿದ್ರು. ಹಾಗಾಗಿ ಸರಿಯಾದ ಉತ್ತರ ನಾವು ಯಾವುದನ್ನ ಉತ್ತರ ಹಾಕಬೇಕು ಅಂದ್ರೆ ಸಿ ಉತ್ತರ, 1 ಭಾಗಿಲೆ √2 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ್ದು ತಪ್ಪದ. ಸಿ ಉತ್ತರ ತಪ್ಪಾದ ಹೇಳಿಕೆ. ಮತ್ತೆ ಈಗ ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಈಗ ನಾಲ್ಕನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾದ ಹೇಳಿಕೆ? ಸರಿಯಾದ ಹೇಳಿಕೆ ಯಾವುದು ಹೇಳಿಕೆ ಸರಿಯಾಗಿದೆ? ಯಾವ ಹೇಳಿಕೆಗಳು ತಪ್ಪಾಗಿ ಅವುಗಳನ್ನು ತೆಗೆದಾಗ ಉಳಿದಿರ್ತಕ್ಕಂಥ ಹೇಳಿಕೆ ಸರಿಯಾದ ಹೇಳಿಕೆಯನ್ನು ಸಿಗುತ್ತೆ. ಹಾಗಾಗಿ ಅವುಗಳನ್ನು ನೋಡ್ತಾ ಬರೋಣ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ವಾಸ್ತವ. ಇದನ್ನ ಅಂದಾಗ ಇದನ್ನ ಹಾಕೊಳ್ಬೇಕಿದು. ಇದು ಭಾಗಲಬ್ಧ, ಇದು ಭಾಗಲಬ್ಧ, ಇದು ಅಭಾಗಲಬ್ಧ, ಅಭಾಗಲಬ್ಧ, ಭಾಗಲಬ್ಧ ಮತ್ತು ಅಭಾಗಲಬ್ಧಗಳೆಲ್ಲವೂ ಸೇರಿದಾಗ ನಮಗೆ ಆಗುವಂಥದ್ದು ವಾಸ್ತವ ಸಂಖ್ಯೆಗಳು ಅಂತಿದೆ. ವಾಸ್ತವ ಸಂಖ್ಯೆಗಳು. ಪ್ರಶ್ನೆ ಏನ್ ಕೇಳಿದ್ದಾರೆ? ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ವಾಸ್ತವ ಸಂಖ್ಯೆ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ವಾಸ್ತವ ಸಂಖ್ಯೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಸರಿ ಇದೆ. ಅಭಾಗಲಬ್ಧ ವಾಪಸ್ ಬಂದ ವಾಸ್ತವ ಸಂಖ್ಯೆಗಳೆಲ್ಲ ಅಭಾಗಲಬ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅಭಾಗಲಬ್ಧ ಸಂಖ್ಯೆಗಳೆಲ್ಲವೂ ವಾಸ್ತವ ಸಂಖ್ಯೆಗಳಲ್ಲಿವೆ ಅಂತ. ಅಂದ್ರೆ ಅಭಾಗಲಬ್ಧ ಸಂಖ್ಯೆಗಳೆಲ್ಲವೂ ವಾಸ್ತವ ಸಂಖ್ಯೆಗಳಲ್ಲಿ ಬರ್ತಾವೆ. ಆದ್ರೆ ವಾಸ್ತವ ಇದ್ದಿದೆಲ್ಲ ಅಭಾಗದಲ್ಲಿ ಇರುವುದಿಲ್ಲ.
ಹಾಗಾಗಿ ಅಭಾಗಲಬ್ಧ ಸಂಖ್ಯೆಗಳೆಲ್ಲವೂ ವಾಸ್ತವ ಸಂಖ್ಯೆಗಳು. ವಾಸ್ತವದ ಏನಿರುತ್ತೆ? ಅಭಾಗಲಬ್ಧ ಮತ್ತು ಭಾಗಲಬ್ಧ ಸಂಖ್ಯೆಗಳಂತ ಇರ್ತವೆ. ಹಾಗಾಗಿ ವಾಸ್ತವ ಸಂಖ್ಯೆಗಳಲ್ಲಿ ಅಭಾಗಲಬ್ಧ ಮತ್ತು ಭಾಗಲಬ್ಧ ಸಂಖ್ಯೆಗಳನ್ನು ಒಟ್ಟಾಗಿ ವಾಸ್ತವ ಸಂಖ್ಯೆ ಅಂತ ಕರಿತೀವಿ. ಹಾಗಾಗಿ ಅಭಾಗಲಬ್ಧ ಸಂಖ್ಯೆಗಳೆಲ್ಲವೂ ವಾಸ್ತವ ಸಂಖ್ಯೆ, ಭಾಗಲಬ್ಧ ಸಂಖ್ಯೆಗಳೆಲ್ಲವೂ ವಾಸ್ತವ ಸಂಖ್ಯೆ. ಆದ್ರೆ ವಾಪಸ್ ಬಂದ್ರೆ ತಪ್ಪಾಗುತ್ತೆ. ಹಾಗಾಗಿ ಒಂದನೇ ಹೇಳಿಕೆ ಏನಿದೆ ಇದು ಸರಿಯಾದ ಹೇಳಿಕೆ ಅಂದ್ರೆ ನಮ್ಗೆ ಉತ್ತರ ಇದೆ ಸಿಕ್ಬಿಡ್ತು. ಹಾಗಾದ್ರೆ ಮೊದಲನೇದೇ ಆನ್ಸರು ಸರಿಯಾದ ಉತ್ತರ. ಹಾಗಾದ್ರೆ ಇಲ್ಲಿ ಆನ್ಸರ್ ಅನ್ನ ಹಾಕೊಳ್ಳೋಣ, ಮುಂದಿನ ಒಂದು ಪ್ರಶ್ನೆಗಳನ್ನ ಮತ್ತೆ ನೋಡೋಣ. ಎ ಉತ್ತರ ಸರಿಯಾದ ಉತ್ತರ. ಇದು ಹೇಳಿಕೆ ಸರಿಯಾಗಿದೆ ಅಂತ ನಮಗೆ ಸರಿಯಾದ ಹೇಳಿಕೆ ಕೇಳ್ಯಾರ. ಆದ್ರೆ ಕೆಳಗೆ ಲಾಸ್ಟ್ ಏನ್ ಕೇಳ್ಯಾರ, ಎಲ್ಲಾ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದಾಗ ಎಲ್ಲಾನು ನಾವು ಚೆಕ್ ಮಾಡ್ಕೊಂಡು ಬರ್ಲೇಬೇಕು. ಯಾಕಂದ್ರೆ ಇದು ಒಂದು ಸರಿ ಇದೆ, ಉಳಿದಿವೆ ಎರಡೂ ಸರಿ ಇತ್ತು ಅಂದ್ರೆ ಆನ್ಸರ್ ಯಾವ್ದಾಗುತ್ತೆ? ಡಿ ಆಗುತ್ತೆ. ಈಗ ಸದ್ಯದಲ್ಲಿ ಎ ಸರಿ ಅಂತ ಅನ್ಕೊಂಡಿದ್ದೇವೆ, ಆದ್ರೆ ಎಲ್ಲವುಗಳನ್ನ ಚೆಕ್ ಮಾಡ್ಕೊಂಡು ಬಂದು ಲಾಸ್ಟಿಗೆ ಆನ್ಸರ್ ಅನ್ನ ಹೇಳೋಣ. ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಭಾಗಲಬ್ಧ ಸಂಖ್ಯೆ. ನೋಡಿ ವಾಪಸ್ ಬರ್ಲತ್ತೀವಿ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ವಾಸ್ತವ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆ ವಾಸ್ತವ. ಆದ್ರೆ ವಾಸ್ತವ ಸಂಖ್ಯೆಗಳೆಲ್ಲವೂ ಭಾಗಲಬ್ಧ ಸಂಖ್ಯೆಗಳು ಇರುವುದಿಲ್ಲ. ಯಾಕಂದ್ರೆ ಅದರಲ್ಲಿ ವಾಸ್ತವ ಸಂಖ್ಯೆಯಲ್ಲಿ ಅಭಾಗಲಬ್ಧ ಇರ್ತಾವ. ಎರಡನೇ ಹೇಳಿಕೆ ತಪ್ಪು ಅಂತ ಇದೆ. ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಭಾಗಲಬ್ಧ ಸಂಖ್ಯೆ, ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಭಾಗಲಬ್ಧ ಸಂಖ್ಯೆ. ಅಂದ್ರೆ ವಾಸ್ತವ ಸಂಖ್ಯೆಗಳಲ್ಲಿರುವಂತ ಎಲ್ಲಾ ಸಂಖ್ಯೆಗಳು ಭಾಗಲಬ್ಧದಲ್ಲಿ ಇರುತ್ತವೆ ಇಲ್ಲ. ಯಾಕಂದ್ರೆ ವಾಸ್ತವ ಸಂಖ್ಯೆಯಲ್ಲಿ ಭಾಗಲಬ್ಧನೂ ಇರ್ತಾವ, ಅಭಾಗಲಬ್ಧನೂ ಇರ್ತಾವ. ಆ ಹೇಳಿಕೆ ತಪ್ಪಾಯ್ತು. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣ ಅದನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತಕ್ಕಂಥ ಸಂಖ್ಯೆಗಳು. ಪೂರ್ಣ ಸಂಖ್ಯೆ ಅಂದ್ರೆ ಯಾವ್ದು ಅಂದ್ರೆ 0 1 2 3 ಡ್ಯಾಶ್ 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 ಡ್ಯಾಶ್. ಅಂದ್ರೆ ಇವು ಭಾಗಲಬ್ಧ ಸಂಖ್ಯೆ, ಇದು ಪೂರ್ಣ ಸಂಖ್ಯೆಗಳು. ಹಾಗಾದ್ರೆ ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತ ಕೇಳಿದ್ದಾರೆ. ಪ್ರತಿಯೊಂದು ಭಾಗಲಬ್ಧ, ಪ್ರತಿಯೊಂದು ಅನ್ನುವಂಥ ಶಬ್ದ ಉಪಯೋಗ ಮಾಡ್ಯಾರ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಪೂರ್ಣ ಸಂಖ್ಯೆ. ಇದರಲ್ಲಿ 1 ಬರ್ಬೋದು, 2 ಬರ್ಬೋದು, 3 ಬರ್ಬೋದು, 4 ಬರ್ಬೋದು, 3/5 ಬರ್ಬೋದು, 4/3 ಬರ್ಬೋದು. ಈ 1 2 3 4 ಇವೆ. ಆದ್ರೆ ಈ 3/5 ಅನ್ನುವಂಥದ್ದು ಆ ಪೂರ್ಣ ಸಂಖ್ಯೆಯಲ್ಲಿಲ್ಲ, 4/5 ಅನ್ನುವಂಥದ್ದು ಪೂರ್ಣ ಸಂಖ್ಯೆಯಲ್ಲಿಲ್ಲ. ಹಾಗಾದ್ರೆ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಹೇಳಿಕೆ ಕೂಡ ತಪ್ಪು. ಕೊನೆ ಎಲ್ಲಾ ಹೇಳಿಕೆಗಳು ಸರಿ ಅಂತ ಹೇಳಿದ್ದಾರೆ, ಒಂದೇದಷ್ಟೇ ಸರಿ ಇದೆ, ಉಳಿದಿವೆ ಎರಡು ತಪ್ಪಿವೆ. ಹಾಗಾದ್ರೆ ಈ ಉತ್ತರ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಆನ್ಸರ್ ಎ ಸರಿಯಾದ ಉತ್ತರ. ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆ ಅನ್ನುವಂಥ ಉತ್ತರ ಸರಿಯಾದ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಮೊದಲು ನಾನು ವಿಡಿಯೋವನ್ನು ಮಾಡುವಾಗ ಫಸ್ಟ್ ವಿವರಣೆಯನ್ನು ಕೊಡ್ತೀನಿ, ನಂತರ ಅವುಗಳಿಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳನ್ನು ಕೊಡ್ತೀನಿ. ಇದಕ್ಕೆ ಸಂಬಂಧಪಟ್ಟಿರುವಂಥ ಇನ್ನೂ ಹೆಚ್ಚಿನ ಪ್ರಶ್ನೆಗಳೇನಾದರೂ ಬೇಕಾಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತು ಅಲ್ಲಿ ಒಂದು ಹೈಪ್ ಅಂತಕ್ಕಂಥ ಒಂದು ಬಟನ್ ಇದೆ, ಅದರ ಮೇಲೂ ಕೂಡ ಕ್ಲಿಕ್ ಮಾಡಿ. ನಾನು ಮಾಡಿರುವಂಥ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತಂದ್ರೆ ನೋಟಿಫಿಕೇಶನ್ ಮೇಲೂ ಕೂಡ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ, ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳಿ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋಕ್ಕಾಗಿ ತಾವು ಕಾಯಿರಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.